ಎಲ್ಲರಿಗೂ ನಮಸ್ಕಾರ. Oggarane ಚಾನಲ್ಗೆ ಸ್ವಾಗತ. ಇವತ್ತು ಹತ್ತೇ ಹತ್ತು ನಿಮಿಷದಲ್ಲಿ ಸಾಫ್ಟ್ ಆದ ಪಡ್ಡು ಯಾವ ರೀತಿ ಮಾಡ್ಕೊಳ್ಳೋದಂತ ನೋಡೋಣ. ತುಂಬಾನೇ ಸಿಂಪಲ್ ಆಗಿ ದಿಢೀರಾಗಿ ಮಾಡ್ಕೋಬಹುದು. ಮತ್ತ ಈ ಪಡ್ಡು ಜೊತೆ ತಿನ್ನಾಕ ನಮಗ ಯಾವುದೇ ಚಟ್ನಿ ಸಾಂಬಾರ ಯಾವುದು ಬೇಡ. ಮಕ್ಕಳು ಬಿ ಇದನ್ನ ತುಂಬಾ ಇಷ್ಟಪಟ್ಟು ತಿಂತಾರು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ಪಡ್ಡು ಮಾಡ್ಕೊಳಕ ಒಂದ್ ಕಪ್ ಚಿರೋಟಿ ರವೆ ತಗೊಂಡೆ ನಾನು. ಇಲ್ಲಿ ಒಂದ್ ಪಾತ್ರೆ ತಗೊಂಡೇನು, ಅದ್ರಾಗ ಹಾಕ್ತಾನು. ಇದನ್ನ ನೀವು ಚಿರೋಟಿ ರವೆ ತಗೊಂಡ ಮಾಡ್ಕೊಳ್ಳಿ. ಒಂದ್ ಕಪ್ ಚಿರೋಟಿ ರವೆಗೆ ಅರ್ಧ ಕಪ್ ಆಗುವಷ್ಟ ಮೊಸರ ತಗೊಂಡೇನು, ಅದನ್ನು ಈಗ ಇದ್ರ ಹಾಕ್ತಾನು. ಇದನ್ನ ಮಿಕ್ಸ್ ಮಾಡ್ರಿ. ಒಂದ್ ಸ್ವಲ್ಪ ನೀರ್ ಹಾಕ್ತಾನ ನಾನ, ಭಾಳ ನೀರ್ ಹಾಕಾಕ್ ಹೋಗ್ಬ್ಯಾಡ್ರಿ. ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ಕಲ್ಸ್ಕೊಂಡ ನೋಡ್ರಿ ಎಷ್ಟ್ ಬೇಕಾಗ್ತೈತಿ ಅತ್ತಲ್ಲಿ. ನಮಗ ಪಡ್ ಮಾಡಾಕ ಈಗ ನಾರ್ಮಲ್ ಹಿಟ್ ಮಾಡ್ಕೋತೇವಲ್ಲ ನಾವ, ಅದ ತರ ಮಾಡ್ಕೋಬೇಕು ಇದನ್ನ ಬಿ. ಈಗ ಇದ ಇರ್ಲಿ. ಇಲ್ಲಿ ನಾನು ಒಂದ್ ಅರ್ಧ ಕಪ್ಪ ಚಿನ್ಮರಿ ತಗೊಂಡೇನು. ಇವತ್ನೀಗ ತೊಳ್ಕೊಬೇಕು. ಇದನ್ನ ನಾನು ಒಂದ್ ದೊಡ್ಡ ಬೌಲ್ದಾಗ ಹಾಕ್ತಾನು. ನೀರ್ ಹಾಕಿ ಒಂದ್ರಿಂದ ಎರಡ್ ಸಲ ತೊಳ್ಕೊಬೇಕು. ಚುನ್ಮುರಿ ಹಾಕಿ ಮಾಡ್ಕೋದ್ರಿಂದ ಪಡ್ಡ ಸಾಫ್ಟ್ ಆಗಿ ಬರ್ತಾವು. ಇವತ್ತನ್ನ ನೀರ್ ತಕೋತೇನೆ ನಾ ಈಗ. ಇಲ್ಲಿ ಒಂದ್ ಮಿಕ್ಸಿ ಜಾರ್ ತಗೊಂಡೇನ್ ನಾನು. ಇವ್ ಚಿನ್ಮರಿ ತೊಳ್ಕೊಂಡೇವಲ್ಲ, ಇವತ್ನ ಈ ತರ ಹಾಕ್ತಾನು. ರುಬ್ಕೋಬೇಕು ನಾವ್ ಇವತ್ನ. ನೆನ್ಸ್ಕೊಳ್ಳೋದು ಏನ್ ಬೇಡ, ತೊಳ್ಕೊಂಡ್ರ ಸಾಕು. ಇದ್ರಾಗ ಒಂದ್ ಸ್ವಲ್ಪ ನೀರ್ ಹಾಕಿ ಪೂರಾ ಪೇಸ್ಟ್ ಆಗ್ಬೇಕಿದ, ಆ ತರ ರುಬ್ಕೋಬೇಕು. ಈಗ ನಾನು ರುಬ್ಕೊಂಡ್ ಬರ್ತೇನೆ ಇದನ್ನ. ಇದನ್ನ ನಾನು ಸಣ್ಣ ಮಾಡ್ಕೊಂಡೇನು. ಇದನ್ನ ನಾವ ಈ ರವಾ ಕಲಸಿಟ್ಕೊಂಡೇವಲ್ಲ, ಈ ತರ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಚಲೋದಂಗ್ ಮಿಕ್ಸ್ ಮಾಡ್ರಿ. ಈಗ ಇಲ್ಲಿ ನಮಗ ಇನ್ನೊಂದ್ ಸ್ವಲ್ಪ ನೀರ್ ಬೇಕು. ಇದನ್ನ ದೋಸಾ ಅದು ಮಾಡ್ಕೊಳಕ್ ಮಾಡ್ಕೋತೇವಲ್ಲ, ಆ ತರ ತಿಳು ಮಾಡ್ಕೋಬಾರ್ದು ಇದನ್ನ ಹಿಟ್ಟ. ನಾವ್ ಡೈಲಿ ಪಡ್ಡು ಅದು ಮಾಡ್ಕೋತೇವಲ್ಲ, ಆ ತರ ಇರ್ಬೇಕು, ನೋಡಿ ಮಾಡ್ಕೋರಿ. ಈಗ ಚಿನ್ಮರಿ ಹಾಕಿ ಎಲ್ಲಾ ಮಿಕ್ಸ್ ಮಾಡಿದೆ ನಾನು. ಇದನ್ನ ಮುಚ್ಚಿಡ್ತೇನು. ಒಂದ್ ಹತ್ತರಿಂದ ಹದಿನೈದ್ ನಿಮಿಷ ಬಿಡ್ಬೇಕು ನಾವು ಇದನ್ನ ಕಲಸ್ಕೊಂಡ. ಈಗ ರವೆ ಕಲಸಿಟ್ಟ ಒಂದ್ ಹತ್ ನಿಮಿಷ ಆತು. ಇದ ನೆನದೈತಿ. ಇದ್ರಾಗ ಈಗ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವ ಈರುಳ್ಳಿ ಮಿಕ್ಸ್ ಮಾಡದನು. ಒಂದ್ ಮೆಣಸಿಕಾಯಿ ಕಟ್ ಮಾಡಿ ಇಟ್ಕೊಂಡೇನು, ಅದನ್ನ ಹಾಕದನು. ಮಕ್ಕಳಿಗೆ ಅದು ಕೊಡಾದಿರಿ ಅಂದ್ರೆ ಮೆಣಸಿಕಾಯಿ ನೀವು ನೋಡಿ ಹಾಕೋರಿ. ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪ, ಒಂದ್ ಸ್ವಲ್ಪ ಕ್ಯಾರೆಟ್ ತುರಿದು ಇಟ್ಕೊಂಡೇನು, ಅದನ್ನು ಮಿಕ್ಸ್ ಮಾಡ್ತೇನು. ಇಲ್ಲಾನ ಒಂದ್ ಸ್ವಲ್ಪ ಸಕ್ಕರೆ ಹಾಕೊಳ್ಳೋದನ್ನು ನೀವು ಬೇಕಂದ್ರ ಹಾಕೋರಿ, ಇಲ್ಲಂದ್ರ ಹಾಗೆ ಬಿ ಮಾಡ್ಕೋಬಹುದು. ಸಕ್ಕರೆ ಹಾಕೋದ್ರಿಂದ ಪಡ್ಡದ ಕಲರ್ ಚಲೋ ಬರ್ತಾವು. ರುಚಿಗೆ ಬೇಕಾಗುವಷ್ಟು ಉಪ್ಪ, ಒಂದ್ ಸ್ವಲ್ಪ ಜೀರಿಗೆ. ಈಗ ಮಿಕ್ಸ್ ಮಾಡ್ರಿ ಎಲ್ಲಾನು. ಈ ತರ ವೆಜಿಟೇಬಲ್ ಎಲ್ಲ ಹಾಕಿ ಮಾಡ್ಕೊಳ್ಳೋದ್ರಿಂದ ನಾವ ಇದ್ರ ಜೊತೆ ನಮಗ ಯಾವ್ದು ಚಟ್ನಿ ಅದು ಬೇಕಾಗುದಿಲ್ಲ. ಈ ತರ ಮಾಡಿ ಮಕ್ಕಳು ಟಿಫಿನ್ ಬಾಕ್ಸ್ಗೂ ಕೊಡಬಹುದು ನಾವ. ಇದ್ ಮಿಕ್ಸ್ ಆಗೇತಿ. ನಾವ ದಿಢೀರಾಗಿ ಮಾಡ್ಕೋದ್ರಿಂದ ನಾವ್ ಇಲ್ಲಿ ಒಂದ್ ಸ್ವಲ್ಪ ಸೋಡಾ ಹಾಕೊಳ್ಳೋದನು. ನೀವು ಬೇಕಂದ್ರ ಈನೋ ಬಿ ಹಾಕಿ ಮಾಡ್ಕೋಬಹುದು. ಇಲ್ಲ ನಿಮ್ ಕಡೆ ಟೈಮ್ ಇತ್ತಂದ್ರ ಒಂದ್ ತಾಸ ಎರಡ್ ತಾಸ ಕಲಿಸಿ ಇಟ್ರಂದ್ರ ನೀವ ಆಗ ಸೋಡಾ ಈನೋ ಏನು ಹಾಕೊಳ್ಳೋದು ಬೇಡ, ಹಾಗೆ ಮಾಡ್ಕೋಬಹುದು. ಇದೀಗ ಎಲ್ಲ ಮಿಕ್ಸ್ ಆಗೇತಿ. ನಾವ್ ಪಡ್ ಮಾಡ್ಕೊಳ್ಳೋನು. ಇಲ್ಲಿ ನಾನು ಪಡ್ಡದ ಮನಿ ಕಾಯಾಕ ಇಟ್ಟಿದನು. ಇದಕ್ ಮೊದಲು ಒಂದ್ ಸ್ವಲ್ಪ ಎಣ್ಣೆ ಹಚ್ಕೋರಿ. ಎಣ್ಣೆ ಹಚ್ಕೊಂಡೆ ನಾನು. ಈಗ ಪಡ್ ಹಾಕೊಳ್ಳೋನು. ತುಂಬಾ ತುಂಬಾ ಹಾಕೊಳಕ್ ಹೋಗ್ಬ್ಯಾಡ್ರಿ, ಒಂದ್ ಸ್ವಲ್ಪ ಅರ್ಧ ಅರ್ಧ ಹಾಕೋರಿ. ಅವು ಉಬ್ಬಿ ದೊಡ್ಡ ಆಗ್ತಾವು. ಎಲ್ಲಾ ಪಡ್ ಹಾಕೊಂಡ ನಾನ ಸಣ್ಣ ಉರಿಯಲ್ಲಿ ಇಟ್ಟ ಒಂದ್ ಎರಡ್ ನಿಮಿಷ ಬೇಯಿಸ್ಕೋಬೇಕು. ಮ್ಯಾಗ್ ಮುಚ್ತೇನ್ ನಾನ. ಈಗ ನೋಡುನು ಬರ್ರಿ. ನೋಡ್ರಿ ಉಬ್ಬಿ ಎಷ್ಟು ದೊಡ್ಡ ಆಗಿದಾವು. ನೀವು ಬೇಕಂದ್ರ ಮ್ಯಾಗ ಎಣ್ಣಿ ಹಾಕೋಬಹುದು. ಇವನ್ನ ತಿರ್ಸ್ಕೊಳ್ಳು. ಈಗ ಒಂದ್ ಸ್ಪೂನ್ ತಗೊಂಡ ತಿರ್ಸ್ಕೋರಿ. ನೋಡ್ರಿ ನಾರ್ಮಲ್ ಪಡ್ಡ ಯಾವ ತರ ಬರ್ತಾವಲ್ಲ ಅದೇ ತರ ಬರದಾವು. ತವೇಕೇನ್ ಅಂಟ್ಕೊಂಡಿಲ್ವಿ ಇವ. ನಾವ್ ಸಕ್ಕರೆ ಹಾಕೋದ್ರಿಂದ ಕಲರು ಏನ್ ಮಸ್ತಾಗಿ ಬಂದಾವ್ ನೋಡ್ರಿ. ಯಾವಾಗ್ಲೂ ನಾವ ಪಡ್ಡು ಮಾಡ್ಕೋಬೇಕಾದ್ರ ಸಣ್ಣ ಉರಿ ಇಟ್ಟ ಮಾಡ್ಕೋಬೇಕು. ಎಲ್ಲಾ ಬಿ ತಿರ್ಸ್ಕೋತೇನ್ ನಾನ ಇದೇ ತರ. ಎಲ್ಲಾ ಪಡ್ಡು ಬಿ ತಿರ್ಸಿದೆ ನಾನ. ಇವ್ ಇವತ್ನ ಎರಡು ಸೈಡ್ ತಿರ್ಸಿ ಹಾಕಿ ಚಲೋದಂಗ ಬೇಯಿಸ್ಕೋಬೇಕ್ ನಾವ ಸಣ್ಣ ಉರಿಯಲ್ಲಿಟ್ಟ. ಪಡ್ಡು ಬೇಯಾಕ ಒಂದ್ ಸ್ವಲ್ಪ ಟೈಮ್ ತಗೋತೈತಿ. ತಗದ್ ನೋಡೋನು ನಾವ್ ಇವತ್ನೀಗ. ನೋಡ್ರಿ ಬೇದಾವು ಈ ಸೈಡ್ ಬಿ. ತಕ್ಕೊಳ್ಳು ಇವತ್ನೀಗ ಒಂದ್ ಪ್ಲೇಟ್ನ್ಯಾಗ ತಕ್ಕೋತೇನ ಇವತ್ನೀಗ. ಇದ್ ನೋಡ್ರಿ ಪಡ್ಡು ಎಲ್ಲ ತೆಗೆದ್ ಇಟ್ಕೊಂಡೆ ನಾನ. ಒಂದ್ ಮೂರ ತೋರ್ಸ್ತೇನ್ ನೋಡ್ರಿ ನಾ ನಿಮಗ. ಎಷ್ಟು ಸಾಫ್ಟ್ ಆಗಿ ಬಂದಾವು, ಮಸ್ತ್ ಆಗಿ ಬಂದಾವು ಪಡ್ಡ. ನೀವು ಒಮ್ಮೆ ಈ ತರ ಮಾಡಿ ನೋಡ್ರಿ, ತುಂಬಾ ಚೆನ್ನಾಗಿ ಬರ್ತಾವು. ಮತ್ತು ಮಕ್ಕಳಂತೂ ಅಗ್ದಿ ಇಷ್ಟಪಟ್ಟು ತಿಂತಾರೆ ಇವತ್ನ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.